ನಮಸ್ಕಾರ ಎಲ್ಲರಿಗೂ. ಇಂದು ಕ್ರಿಸ್ಮಸ್ ರಜೆಯ ಎರಡನೇ ದಿನ. ನಾವು ಬೆಂಗಳೂರಿನಿಂದ ಹೊರಟು ಹೋಟೆಲ್ ಒಂದರಲ್ಲಿ ತಿಂಡಿ ತಿಂದು ತಲುಪಿದ್ದು ಸಾಂಸ್ಕೃತಿಕ ನಗರಿ ಮೈಸೂರಿಗೆ. ನಾನು ಊರಿಗೆ ಹೋಗುವಾಗ ಮೈಸೂರು ದಾರಿಯಲ್ಲೇ ಹೋಗಿದ್ದರೂ ಕೂಡ ಮೈಸೂರು ತಿರುಗಲು ಬಂದದ್ದು ಮೊದಲ ಬಾರಿಗೆ. ನಾವು ಮೊದಲು ಬಂದದ್ದು ಚಾಮುಂಡಿ ದೇವಿಯ ದರ್ಶನವನ್ನು ಪಡೆಯಲು. ರಜೆಯ ಸಮಯವಾದುದರಿಂದ ದೇವಾಲಯವು ಜನಜಂಗುಳಿಯಿಂದ ಕೂಡಿತು. ನಾವು ದೇವಸ್ಥಾನದ ಒಳಗೆ ಹೋಗಲಾರದೆ ಹೊರಗಿನಿಂದಲೇ ದೇವರಿಗೆ ಕೈ ಮುಗಿದು ಹೊರಟೆವು. ಅಲ್ಲೇ ಹತ್ತಿರದಲ್ಲಿದ್ದ ಎರಡು ದೇವಸ್ಥಾನಗಳ ದರ್ಶನವನ್ನು ಮಾಡಿದೆವು. ಅಲ್ಲೇ ಮುಂದೆ ಒಂದು ದೊಡ್ಡ ಮಹಿಷಾಸುರನ ಪ್ರತಿಮೆ ಇದೆ. ನಾವು ಅಲ್ಲಿ ಫೋಟೋಗಳನ್ನು ತೆಗೆದೆವು. ಆಹಾ, ಚಂದ ಚಂದದ ಬೊಂಬೆಗಳು. ದೇವಸ್ಥಾನದ ದಾರಿಯಲ್ಲಿ ಅನೇಕ ಅಂಗಡಿಗಳನ್ನು ನೋಡಬಹುದು. ಅಲ್ಲಿಂದ ಹೊರಟು ಹೋಗುತ್ತಿರುವಾಗ ಮೈಸೂರು ಪಾಕನ್ನು ನೋಡಿದೆವು. ನೋಡಿ, ಕಾಣ್ತಾ ಇದೆ ಅಲ್ಲ ಮೈಸೂರು ಪಾಕ್. ಅಲ್ಲಿಂದ ನಾವು ಬಂದದ್ದು ಒಂದು ಅಕ್ವೇರಿಯಂಗೆ. ಎದುರು ಸ್ವಾಗತಿಸಲು ಚಂದ ಚಂದದ ಪ್ರತಿಮೆಗಳಿದ್ದವು. ನಾವು ಅಲ್ಲಿ ಟಿಕೆಟ್ ತೆಗೆದುಕೊಂಡು ಒಳಗೆ ಹೋದೆವು. ತರ ತರದ ಮೀನುಗಳನ್ನು ಅಲ್ಲಿ ನೋಡಬಹುದು. ಇದೊಂದು ತುಂಬಾ ದೊಡ್ಡ ಮೀನು. ಅಲ್ಲಿಂದ ಹೊರಟಾಗ ಈ ಎರಡು ಕುದುರೆ ಗಾಡಿಯನ್ನು ನೋಡಿದೆನು. ಅಲ್ಲಿಂದ ನಾವು ಬಂದದ್ದು ಮೈಸೂರು ಅರಮನೆಗೆ. ಟಿಕೆಟನ್ನು ಪಡೆದು ನಾವು ಒಳಗಡೆ ಹೋದೆವು. ಅಲ್ಲಿ ಫ್ಲವರ್ ಶೋ ಆಗ್ತಾ ಇತ್ತು.
ನೋಡಿ, ಅರಮನೆ ದೂರದಿಂದಲೇ ಎಷ್ಟು ಚಂದವಿದೆ. ನಾವೀಗ ಅರಮನೆಯ ಒಳಗಡೆ ಬಂದೆವು. ಮೈಸೂರು ಅರಮನೆ ಎಷ್ಟು ದೊಡ್ಡದಾಗಿದೆ, ಎಷ್ಟು ಸುಂದರವಾಗಿದೆ. ಶಾಲೆಯ ಪುಸ್ತಕದಲ್ಲಿ ಮಾತ್ರ ಅರಮನೆಯ ಕುರಿತು ಕೇಳಿದ್ದೆ. ಇದೇ ಮೊದಲ ಸಾರಿ ನಾನು ಅರಮನೆಗೆ ಭೇಟಿ ಕೊಟ್ಟದ್ದು. ಅರಮನೆ ತುಂಬ ಚೆನ್ನಾಗಿದೆ ಅಲ್ವಾ? ವಾವ್, ಈ ಜಾಗ ತುಂಬ ಚೆನ್ನಾಗಿದೆ ಅಲ್ವಾ? ಸುಂದರವಾದ ಅರಮನೆಯನ್ನು ನೋಡಿ ನಾವು ಅಲ್ಲಿಂದ ಹೊರಟೆವು. ರಾತ್ರಿ ನಾವು ಊರಿಗೆ ತಲುಪಿದೆವು. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.